ನಾನು ಒಂದು ಬ್ರಹ್ಮಕಲಶದ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆವಾಗ ಇನ್ನೊಬ್ಬರು ಸ್ವಾಮೀಜಿ ಇದ್ರು, ನನ್ನ ತುಂಬಾ ಆತ್ಮೀಯರು, ಒಂದು ಮಗು ಮನಸ್ಸಿನ ಸಂತ ಅವರು ಸಹ. ಅವರು ಈಗ ಇಲ್ಲ ದೇಹತವಾಗಿ. ಅವರು ಮತ್ತು ನಾನು ಒಟ್ಟಿಗೆ ಭಾಷಣ ಮಾಡ್ತಿದ್ದೆವು, ಆಶೀರ್ವಚನ ಮಾಡ್ತಿದ್ದೆವು. ಆಶೀರ್ವಚನ ಮಾಡುವವರಿಗೆ ಅವರು ಮೊದಲು ಪ್ರಾರಂಭ ಮಾಡಿದರು, ಹಿರಿಯರು. ತುಂಬಾ ಚಪ್ಪಾಳೆ ಬೀಳ್ತಿತ್ತು. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತೇಳಿ ಕಡೆಗೆ ಹೇಳ್ತೇನೆ. ನಂತರ ನಾನು ಭಾಷಣ ಮಾಡಿದೆ, ಆವಾಗಲೂ ತುಂಬಾ ಚಪ್ಪಾಳೆ ಬೀಳ್ತಿತ್ತು. ನಾನು ಅವರ ಹತ್ರ ಹೇಳಿದೆ, ಭಾರಿ ಚಪ್ಪಾಳೆ ಹೊಡೆದ್ರು ಜನ ಅಂತ ಹೇಳಿದೆ. ಆವಾಗ ಅವರು ಹೇಳಿದರು, ಸ್ವಾಮೀಜಿ ನನ್ಗೆ ಚಪ್ಪಾಳೆ ಹೊಡೆದು ಬೇಗ ನಿಲ್ಲಿಸಿ ಅಂತೇಳಿ, ನಿಮ್ಗೆ ಹೊಡೆದು ಇನ್ನೂ ಜಾಸ್ತಿ ಮಾತಾಡಿ ಅಂತೇಳಿ, ಇಷ್ಟೇ ವ್ಯತ್ಯಾಸ ಉಂಟು. ನನ್ಗೆ ಆ ದಿವಸ ಜನ ಚಪ್ಪಾಳೆ ಯಾಕೆ ಹೊಡಿತಾರೆ ಅಂತ ನಂತರ ಗೊತ್ತಾಯ್ತು ನನಗೆ. ನಾ ಬ್ರಹ್ಮಕಲಶ, ಇನ್ನೊಂದು ಬ್ರಹ್ಮಕಲಶ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ನಾನು ಹೋಗುವತ್ತಿಗೆ ಮಧ್ಯಾಹ್ನ ಆಗಿತ್ತು, ತುಂಬಾ ಜನ, ಒಂದು ಎರಡ್ ಮೂರು ಸಾವಿರ ಜನ ಇದ್ರು. ಮಧ್ಯೆ ಒಬ್ಬ ಬಂದ ಆಶೀರ್ವಚನ ಮಾಡುವಾಗ ನಾನು ನೋಡಿದೆ ಹೀಗೆ, ಮಾತಾಡಿ ಸ್ವಾಮಿ ಮಾತಾಡಿ ಮಾತಾಡಿ ಹೇಳಿದ. ನಂಗೆ ಖುಷಿ ಆಯ್ತು, ನನ್ನ ಅಭಿಮಾನಿ ಇರ್ಬೇಕಂತೇಳಿ ಎನಿಸಿದೆ. ಪುನೊಂದ್ಸರಿ ಬಂದ, ಮಾತಾಡಿ ಸ್ವಾಮೀಜಿ ಏನ್ ತೊಂದ್ರೆ ಇಲ್ಲ ಅಂತೆ. ನಾನ್ ಜೋರ್ ಸ್ಪಿರಿಟ್ ಅಲ್ಲಿ ಮಾತಾಡಿದೆ. ಇನ್ನೊಂದ್ಸರಿ ಮಾತಾಡಿ ಸ್ವಾಮೀಜಿ ಏನ್ ತೊಂದ್ರೆ ಇಲ್ಲ ಹೇಳಿದೆ. ಒಂದ್ ಸ್ವಲ್ಪ ಹೊತ್ತು ಬಂದು ಇನ್ನು ಸಾಕಂತ ಹೇಳಿದ. ನಾನು ಕೇಳಿದೆ ಯಾಕೆ ಅಂತೇಳಿ ಕೇಳಿದೆ ಅವನ ಹತ್ರ. ಆವಾಗ ಅವಳು ಹೇಳಿದ, ನಾನ್ ಮಾತಾಡಿ ಅಂತೇಳಿ ಯಾಕೆ ಹೇಳಿದ ಅಂತೇಳಿ ಸುಮ್ಮನೆ ಅಲ್ಲ, ಈ ಅಡಿಗೆಯ ಕಾಂಟ್ರಾಕ್ಟ್ ಎಲ್ಲ ನಾನ್ ತೆಕ್ಕೊಂಡದ್ದು ಮೂರು ಸಾವಿರ ಜನರದ್ದು, ಅಡಿಗೆ ಆಗಿರ್ಲಿಲ್ಲ, ಮಾತಾಡಿ ನಮ್ಗೇನು ಏನ್ ತೊಂದರೆ ಇಲ್ಲ, ಅಡಿಗೆ ಆಗುವ ತನಕ ಮಾತಾಡಿ, ಟೈಮ್ ಪಾಸ್ ಆಗಿದೆ ಅಂತ. ಇಂಥ ಒಂದು ಟೈಮ್ ಪಾಸ್ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದ್ದೇವೆ. ಏನೇ ಇರ್ಲಿ, ತುಂಬಾ ಜನ ಸೇರಿದ್ದೀರಿ. ಈಗ ಇವ್ರು ಹೇಳಿದ್ರು, ತುಂಬಾ ಒಳ್ಳೆಯ ಮಾತನ್ನು ಹೇಳಿದ್ರು. ಆಧ್ಯಾತ್ಮಿಕ ವಿಷಯದಲ್ಲಿ ಜನ ಸೇರಿಸುವುದು ದೊಡ್ಡ ವಿಷಯ ಅಲ್ಲ, ಅದು ರಾಜಕೀಯಕ್ಕೆ ತುಂಬಾ ಜನ ಆಗಬೇಕು, ಆಧ್ಯಾತ್ಮಿಕಕ್ಕೆ ಒಬ್ಬರು ಸಾಕಾಗ್ತದೆ, ಏನ್ ದೊಡ್ಡ ವಿಷಯ ಏನಲ್ಲ ಅದಕ್ಕೆ. ಒಬ್ಬ ಮಂಗ ಕುಣಿಸುವವ, ಒಬ್ಬ ಆವಾಡಿಗ ಎರಡು ನಿಮಿಷದಲ್ಲಿ ರೋಡ್ ಬ್ಲಾಕ್ ಮಾಡ್ತಾನೆ, ಅದರಿಂದ ಏನ್ ಪ್ರಯೋಜನ ಆಗುದಿಲ್ಲ ನಮ್ಗೆ. ರೋಡ್ ಬ್ಲಾಕ್ ಮಾಡಿ ಏನ್ ಪ್ರಯೋಜನ? ಆಧ್ಯಾತ್ಮಿಕದಲ್ಲಿ ಏಕಾಂತ, ನಾವು ಒಳ್ಳೆಯ ಜನ ಎಷ್ಟು ಸೇರಿದ್ದಾರೆ ಅದು ಮುಖ್ಯವಾದಂಥದ್ದು. ಒಬ್ಬನೇ ಇರ್ಲಿ. ರಜನೀಶ್ ಹೇಳ್ತಾರೆ, one seed is enough to make whole world green ಅಂತ ಹೇಳ್ತಾರೆ. One one seed is enough to make whole world green ಅಂತ ಹೇಳ್ತಾರೆ. ಒಂದು ಬೀಜ ಸಾಕಾಗ್ತದೆ ಇಡೀ ವಿಶ್ವವನ್ನೇ ಹಸಿರು ಮಾಡ್ಲಿಕ್ಕೆ ಅನ್ನುವಂತ ಮಾತನ್ನು ರಜನೀಶ್ ಹೇಳ್ತಾರೆ. ಅದು ಚೈತನ್ಯ ಮುಖ್ಯವಾದಂಥದ್ದು. ನಾವು ಒಬ್ಬರನ್ನು ದೂರ್ತೇವೆ, ನಾವು ಒಬ್ಬನಿಗೆ ಬೆಟ್ಟು ಮಾಡಿ ತೋರಿಸಿದಾಗ ಒಂದು ಬೆರಳು ಎಲ್ಲೋ ಕಾಣ್ತದೆ, ಮೂರು ಬೆರಳು ನಮ್ಮನ್ನು ನೋಡ್ತದೆ. ನಮ್ಮಲ್ಲಿ ದೋಷಗಳಿಲ್ಲದೆ ಇನ್ನೊಬ್ಬನಲ್ಲಿ ದೋಷವನ್ನು ಕಾಣಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನಾವು ಶುದ್ಧಾತ್ಮರಾದರೆ ಎದುರಿನವ ಶುದ್ಧ ನಮಗೆ ಕಾಣ್ತಾನೆ. ಮಹಾಭಾರತದ ವಾಕ್ಯ ಇದೆ, ಅರ್ಜುನನನ್ನು, ಧರ್ಮರಾಯನನ್ನು ಮತ್ತೆ ಕೌರವನನ್ನು ಕರೆದು ಕೃಷ್ಣ ಕೇಳಿದ್ರಂತೆ, ಒಂದು ವರ್ಲ್ಡ್ ರಿಪೋರ್ಟ್, ಎಲ್ಲ ಸಮಾಜದ ಒಂದು ವರದಿಯನ್ನು ತಕ್ಕೊಂಡು ಬಾ ಅಂತ ಹೇಳಿದಾಗ ಧರ್ಮರಾಯ ಬಂದ, ಈ ಪ್ರಪಂಚದಲ್ಲಿ ಎಲ್ಲರೂ ಒಳ್ಳೆಯವರಿದ್ದಾರೆ. ಕೌರವ ಹೇಳಿದ ಎಲ್ಲಾ ಪಟ್ಟಿಂಗರಿರುವುದು, ಒಬ್ಬರು ಒಳ್ಳೆಯವರಿಲ್ಲ ಅಂತ ಹೇಳಿದ. ಯಾಕೆ? ಇವ ಕಳ್ಳ, ಆದ್ರಿಂದ ಕಳ್ಳ ಅಂತ ಕಾಣ್ತದೆ. ನಾವು ಇಬ್ಬನ್ನು ದೂಷಿಸುವಾಗ, ಇನ್ನೊಬ್ಬನ ಮೇಲೆ ಆರೋಪವನ್ನು ಮಾಡುವಾಗ ನನ್ಗೊಂದು ಮಾತು ನೆನಪಾಗ್ತದೆ. ಒಂದು ಕಡೆಯಲ್ಲಿ ಯೇಸು ಕ್ರಿಸ್ತರು ಹೋಗ್ತಾ ಇರ್ತಾರೆ. ಅಲ್ಲಿ ಎಲ್ಲಾ ಜನ ಕಲ್ಲು ಹಿಡ್ಕೊಂಡು ಒಬ್ಬ ವ್ಯಭಿಚಾರಿ ಹೆಣ್ಣಿಗೆ ಕಲ್ಲು ಹೊಡಿಲಿಕ್ಕೆ ರೆಡಿಯಾಗಿರ್ತಾರೆ. ಯೇಸು ಕ್ರಿಸ್ತರು ಕೇಳ್ತಾರೆ, ನೀವು ಯಾಕೆ ಸೇರಿದ್ದೀರಿ? ನೋಡಿ, ಈಕೆ ವ್ಯಭಿಚಾರ ಮಾಡಿದ್ದಾಳೆ, ಆದ್ರಿಂದ ಇವಳಿಗೆ ಕಲ್ಲು ಹೊಡೆದು ನಾವು ರೋಡಲ್ಲಿ ಸಾಯಿಸ್ತೇವೆ ಅಂತೇಳಿ. ಆವಾಗ ಯೇಸು ಕ್ರಿಸ್ತರು ಹೇಳಿದ್ರು, ಭಾರಿ ಸಂತೋಷದ ವಿಷಯ, ಆದರೆ ನನ್ನೊಂದು ಸಣ್ಣ ವಿನಂತಿ ಏನಂತ ಹೇಳಿದ್ರೆ, ಈ ಮೊದಲ ಕಲ್ಲು ಯಾರು ಹೊಡಿಬೇಕಂತ ಹೇಳಿದ್ರೆ, ಈ ಜಗತ್ತಲ್ಲಿ ವ್ಯಭಿಚಾರವೇ ಮಾಡದವ ಮೊದಲ ಕಲ್ಲನ್ನು ಹೊಡಿಬೇಕಂತ ಹೇಳುವಾಗ ಎಲ್ಲರ ಕಲ್ಲು ಕೆಳಗೆ ಜಾರಿತಂತೆ. ಇದನ್ನು ಸೂಕ್ಷ್ಮ ಅರ್ಥವನ್ನು ನೀವು ಮನೆಗೆ ಹೋಗಿ ಆಲೋಚನೆ ಮಾಡಬೇಕು. ಈ ಪ್ರಕೃತಿ ಅದನ್ನು ಬ್ಯಾಲೆನ್ಸ್ ಮಾಡ್ತದೆ. ನಾನು ಸಣ್ಣ ಕಥೆ ಹೇಳ್ತೇನೆ ನಾನು ನಿಮ್ಗೆ. ಒಂದು ದಾರಿಯಲ್ಲಿ ಒಬ್ಬ ಹೋಗ್ತಿದ್ದ, ದೊಡ್ಡ ಫ್ಲಾಟ್ ಇತ್ತು, ಮೇಲ್ಗಡೆ ಒಬ್ಬ ಇದ್ದಾನೆ, ಕೆಳಗಡೆ ಒಬ್ಬ ಇದ್ದಾನೆ. ಆವಾಗ ಮೇಲ್ಗಡೆದವನು ನೋಡ್ತಾನೆ, ಕೆಳಗಡೆ ಅವನು ನೋಡ್ತಾನೆ. ಎದುರುಗಡೆ ಒಬ್ಬ ವ್ಯಕ್ತಿ ಬಂದ, ಒಂದ್ ದೊಡ್ಡ ಹೋರಿ ಬರ್ತದೆ, ಅವನಿಗೆ ಹಾಯ್ತದೆ, ಹೊಟ್ಟೆ ಒಳಗಡೆ ಅವ ಆ ಕೊಂಬು ಹೋಗ್ತದೆ. ಆ ವ್ಯಕ್ತಿಯನ್ನು ಬಿಡಿಸ್ಲಿಕ್ಕೆ ಕೆಳಗಿನ ವ್ಯಕ್ತಿ ಓಡ್ತಾನೆ, ಆ ಕೊಂಬನ್ನು ತೆಗೆದು ಹೋರಿ ಕೈಯಿಂದ ಬಿಡಿಸಿ ಹೋರಿಯನ್ನು ಓಡಿಸುವಾಗ ಹೋರಿ ಓಡ್ತದೆ, ಈ ವ್ಯಕ್ತಿ ಸಾಯ್ತಾನೆ. ಮೇಲಿದ್ದವ ನೋಡ್ತಾ ಇರ್ತಾನೆ. ಊರ್ ಜನ ಸೇರ್ತಾರೆ. ಜನ ಹೇಳಿದ್ರು ಇವನೇ ಕೊಂದದ್ದು ಅವನನ್ನಂತೇಳಿ ಅವನ ಮೇಲೆ ಆರೋಪ ಆಗ್ತದೆ, ಅವನಿಗೆ ಮರಣದಂಡನೆ ಆಗ್ತದೆ. ಈ ಮೇಲೆ ನೋಡಿದವನಿಗೆ ಒಂದು ಗೊತ್ತಿರ್ತದೆ, ಇವ ಉಪಕಾರ ಮಾಡ್ಲಿಕ್ಕೆ ಹೋದದ್ದು, ಆದರೆ ಇವತ್ತು ಇವನನ್ನೇ ಕೊಲೆಗಾರ ಅಂತೇಳಿ ಮಾಡಿದ್ರು ಅಲ್ಲ ಅಂತೇಳಿ ಹೇಳುವಾಗ, ಇವನನ್ನು ಕಡೆ ಮರಣದಂಡನೆಗಿಂತ ಮುಂಚೆ ನಾನು ಜೈಲಿಗೆ ಹೋಗಿ ಮಾತಾಡುವ ಅಂತೇಳಿ ಜೈಲಿಗೆ ಹೋದ. ಅಯ್ಯೋ ಮಾರ, ನೀನು ಉಪಕಾರ ಮಾಡ್ಲಿಕ್ಕೆ ಹೋದದ್ದು, ಆದರೆ ಇವತ್ತು ನಿನ್ನ ಮೇಲೆ ಮರಣದಂಡನೆ ಬಂತಲ್ಲ ಅಂತ ಹೇಳಿದಾಗ ಅವ ಹೇಳ್ತಾನೆ, ಇಲ್ಲ, ಇದು ಸರಿಯಾದಂತಹ ಶಿಕ್ಷೆ, ನಾನು ಒಂದ್ ಎರಡ್ ಮೂರು ಮರ್ಡರ್ ಮಾಡಿದ್ದೇನೆ, ಅದರಿಂದ ನಾನೆಲ್ಲ ಬಚಾವಾಗಿದ್ದೇನೆ, ಆದರೆ ಪ್ರಕೃತಿ ಇವತ್ತು ನನ್ನ ಮಾಡದ ತಪ್ಪಿಗೆ ಇವತ್ತು ನನಗೆ ಶಿಕ್ಷೆ ಆಗಿದೆ ಅಂತೆಲ್ಲ. ಈ ಪ್ರಕೃತಿ ಯಾವತ್ತೂ ಬಿಡುವುದಿಲ್ಲ, ಒಂದಲ್ಲ ಒಂದು ದಿವಸ ಶಿಕ್ಷೆ ಕೊಟ್ಟೇ ಕೊಡ್ತದೆ ಅದು, ಅದನ್ನು ನಂಬಬೇಕು.
ನನ್ಗೆ ಇವತ್ತು ಕಾರ್ಯಕ್ರಮ ನೋಡಿ ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಒಂದು ಭಾವನಾತ್ಮಕವಾದಂತ ಒಂದು ಆಧ್ಯಾತ್ಮದ ಪರಿಸರ ಹೊಂದಿರುವಂತಹ ಕಾರ್ಯಕ್ರಮ. ನಾನು ಎಷ್ಟೋ ಕಾರ್ಯಕ್ರಮಗಳಿಗೆ ಹೋಗ್ತೇನೆ, ಒಂದು ಯಾಂತ್ರಿಕವಾದಂತಹ ರೀತಿಯಲ್ಲಿ ನಡೀತಾ ಇದೆ. ಮೊನ್ನೆ ಈಗಷ್ಟೇ ಬೆಳಿಗ್ಗೆ ಅಷ್ಟೊಂದು ಕಾರ್ಯಕ್ರಮಕ್ಕೆ ಹೋಗಿದೆ, ನಾನು ಅಷ್ಟೇ ಹೇಳಿದೆ ನಮ್ಮ ಡ್ರೈವರ್ ಹತ್ರ. ಅಲ್ಲಿ welcome ಮಾಡುವುದೇನಂತ ಹೇಳಿದ್ರೆ ಗೊಂಬೆಗಳನ್ನು ಇಡುದು. ಮುಂಚೆ ಕಲಶ ಕನ್ನಡಿಗಳನ್ನು ಹಿಡಿದು ಕರೀತಾ ಇದ್ರು ಹೆಣ್ಣು ಮಕ್ಕಳೆಲ್ಲ. ಈಗ ನೋಡಿ ಬೊಂಬೆಗಳನ್ನು ಹಿಡಿದ ಆಟೋಮೆಟಿಕ್ ಬೊಂಬೆಗಳು, ಅದು ಕೈಯಿಂದ welcome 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 ಅಂತ ಹೇಳ್ತದೆ. ನಾನು ತಿರುಗಿ ಈಚೆ ಬರುವಾಗ ಆ ಬೊಂಬೆ thank you thank you thank you ಅಂತ ಹೇಳ್ತದೆ. ಇದು ನಮ್ಗೆ ಮಾತ್ರ ಹೇಳುದಲ್ಲ, ಒಬ್ಬ ಕಳ್ಳ ಬಂದ್ರು welcome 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 ಅಂತ ಹೇಳ್ತದೆ. ಅವ ಕದ್ದು ಹಿಂದೆ ಹೋಗುವಾಗ thank you thank you thank you ಅಂತ ಹೇಳ್ತದೆ. ನೀವು ಆಲೋಚನೆ ನೋಡಿ, ಎಂತಹ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದ್ದೇವೆ. ಒಂದು ಯಾಂತ್ರಿಕವಾದಂತಹ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದ್ದೇವೆ. ದಾರಿಯಲ್ಲಿ ಬಿದ್ದಾಗ ಮುಂಚೆ ಆಂಬುಲೆನ್ಸ್ಗೆ ಫೋನ್ ಮಾಡ್ತಾ ಇದ್ರು ಅಥವಾ ನೀರು ಹುಡುಕ್ತಾ ಇದ್ರು. ಈಗ ನಾವು ಹುಡುಕುದೇನು, ಮೊಬೈಲ್ ಹುಡುಕುದು ಫೋಟೋ ತೆಗಿಲಿಕ್ಕೆ, ಅದನ್ನು ಎಷ್ಟು ಜನರಿಗೆ ಸೆಂಡ್ ಮಾಡ್ಲಿಕ್ಕೆ ಆಗ್ತದೆ ಅಂತೇಳಿ. ಮಾನವೀಯತೆ ಇಲ್ಲದ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದ್ದೇವೆ. ದಯವಿಟ್ಟು ನಾವು ಸ್ವಲ್ಪ ನಮ್ಮ ಮಕ್ಕಳಿಗೆ ಮಾನವೀಯತೆಯನ್ನು ಕಲಿಸಿ. ನಮ್ಮ ಸಂಸ್ಕಾರ ಸಂಸ್ಕೃತಿ ಉಳಿದಿದ್ರೆ ಇವತ್ತು ಹೆಣ್ಣು ಮಕ್ಕಳಿಂದ, ಗ್ರಾಮೀಣ ಪ್ರದೇಶದ ತಾಯಿಯಂದಿರಾಗಿ ನಮ್ಮ ಸಂಸ್ಕೃತಿ ಉಳಿದೆ. ನಾನು ಯಾವತ್ತು ಹೇಳ್ತೇನೆ, ಅದಕ್ಕಾಗಿಯೇ ಸಂಸ್ಕೃತಿಯ ಒಂದು ತೊಟ್ಟಿಲೆಲ್ಲ ಅಂತ ಹೇಳಿದ್ರೆ ನಮ್ಮ ತಾಯಿಯ ತೊಡೆ. ತಾಯಿ ತೊಡೆಗಿಂತ ದೊಡ್ಡ ಮಠ ಮಂದಿರ ದೇವಸ್ಥಾನಗಳಿಲ್ಲ ಅಂತ ಮಾತನ್ನು ಹೇಳ್ತೇನೆ. ನಮ್ಮ ತಾಯಿಯ ತೊಡೆ ಸಂಸ್ಕಾರದ ಕೇಂದ್ರ ಆಗ್ಬೇಕು. ತುಂಬಾ ಜನ ಹೆಣ್ಣು ಮಕ್ಕಳು ಸೇರಿದ್ದೀರಿ. ಗಂಡು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ವ್ಯತ್ಯಾಸ ಏನಂತ ಹೇಳಿದ್ರೆ, ಯಾರು ತಿಳಿದವರು ಹೇಳಿದ್ರೆ ನೀವು ಬೇಸರ ಮಾಡಬೇಡಿ. ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಒಂದು ವ್ಯತ್ಯಾಸ ಇದೆ ಅಂತೆ. ಗಂಡು ಮಕ್ಕಳು ಈ ಕಿವಿಯಲ್ಲಿ ಕೇಳುವುದು, ಈ ಕಿವಿಯಲ್ಲಿ ಬಿಡುವುದು. ಈ ಹೆಣ್ಣು ಮಕ್ಕಳಾಗಲ್ಲಂತೆ, ಎರಡೂ ಕಿವಿಯಲ್ಲಿ ಕೇಳುವುದು, ಬಾಯಿಯಲ್ಲಿ ಬಿಡುವುದು ಅಂತ ಹೇಳ್ತಾರೆ. ನಂಗೆ ಗೊತ್ತಿಲ್ಲ ನಂಗೆ. ಮತ್ತೆ ನೀವು ದಯವಿಟ್ಟು ಎರಡೂ ಕಿವಿಯಲ್ಲಿ ಕೇಳಿ ಮನೆಯಲ್ಲಿ ಒಳ್ಳೆಯ ವಿಷಯವನ್ನು ಬಾಯಿಯಲ್ಲಿ ಬಿಡುವಂತ ಕೆಲಸವನ್ನು ಮಾಡ್ಬೇಕು. ಮಕ್ಕಳಿಗೆ ಒಂದು ನೀವು ಹೊಟ್ಟೆಗೆ ಹಾಕ್ತೀರಿ, ಸ್ವಲ್ಪ ಕಿವಿಗೆ ಮತ್ತು ತಲೆಗೆ ಹಾಕಿ. ಇವತ್ತು ನಮ್ಮ ಸಂಸ್ಕೃತಿ ಹಾಳಾಗಿದ್ದರೆ ಕೇವಲ ಎರಡು ವಿಷಯಗಳಿಂದ. ನಮ್ಮ ಗಂಡಸರು ಹಾಳಾಗಿದ್ದರೆ ಸರಾಯಿಯಿಂದ, ಮದ್ಯಪಾನದಿಂದ, ಡ್ರಗ್ಸ್, ಗಾಂಜಾ ಇದರಿಂದ. ನಾನು ಬೆಳಿಗ್ಗೆ ಕೊಲ್ಲೂರಿಗೆ ಹೋಗುವಾಗ ನೋಡ್ತೇನೆ, ಅರ್ಧ ಅರ್ಧ ಚಡ್ಡಿ ಹಾಕೊಂಡು, ಶಾರ್ಟ್ಸ್ ಹಾಕೊಂಡು, ಬರ್ಮುಡ ಹಾಕೊಂಡು ಯುವಕರು ಜಾಗಿಂಗ್ ಮಾಡ್ತಾರೆ. ತುಂಬಾ ಸಂತೋಷದ ವಿಷಯ. ಈಗ ಹಿಂದೆ ಹೋಗುವಾಗ ನೋಡ್ತೇನೆ, ಬಾರ್ ಎದುರುಗಡೆ ಎಲ್ಲ ಬಿದ್ಕೊಂಡಿರ್ತಾರೆ. ಬೆಳಿಗ್ಗೆ ಜಾಗಿಂಗ್, ಸಂಜೆ ಹೊತ್ತಿಗೆ ಮೂರ್ನಾಲ್ಕು ಜನ ಹೊತ್ಕೊಂಡು ಹೋಗ್ಬೇಕು ರಿಕ್ಷಾದಲ್ಲಿ ಹಾಕೊಂಡು.
ನಮ್ಮ ಹೆಣ್ಣು ಮಕ್ಕಳು ಎಲ್ಲಿಯಾದ್ರೂ ಹಾಳಾಗಿದ್ದರೆ ಟಿವಿ ಧಾರಾವಾಹಿಗಳಿಂದ. ನಮ್ಮ ನಮ್ಮಲ್ಲಿ ಬರುವಂತಹ ಟಿವಿ ಧಾರಾವಾಹಿ ಧಾರಾವಾಹಿಗಳು ನಮ್ಮ ಸಂಸ್ಕೃತಿಯನ್ನು ನಾಶ ಮಾಡಿ ಹಾಕಿದೆ. ಅದರಲ್ಲಿ ಬರುವುದೇ ನಮ್ಮ ಮನೆ ಒಡೆಯುವಂತಹ ಕಾರ್ಯಕ್ರಮಗಳು. ತಮಾಷೆಗೆ ಹೇಳುದು, ಒಂದು ಮನೆಯಲ್ಲಿ ಕಳ್ಳತನ ಆಯ್ತಂತೆ. ಕಳ್ಳತನ ಆದಾಗ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರು. ಎಸ್ ಐ ಕೇಳಿದ್ರಂತೆ ಮಾಜರ್ ಮಾಡುವಾಗ, ಕಳ್ಳ ಯಾವಾಗ ಬಂದ, ನಿಮ್ಗೆ ಯಾವಾಗ ಗೊತ್ತಾಯಿತು ಅಂತೇಳಿ. ಆವಾಗ ಆಕೆ ಮನೆ ಆ ಮನೆ ಆಕೆ ಹೇಳಿದ್ರಂತೆ, ಕಳ್ಳ ಯಾವಾಗ ಬಂದ ಅಂತೇಳಿ ಗೊತ್ತಿಲ್ಲ ನಮ್ಗೆ, ಆದರೆ ನಮಗೆ ಗೊತ್ತಾದದ್ದು ಯಾವಾಗ ಅಂತ ಹೇಳಿದ್ರೆ ಸಂಜೆ ಹೊತ್ತಿಗೆ ನಾವು ಟಿವಿ ಸೀರಿಯಲ್ ನೋಡ್ತಾ ಇದ್ದೇವೆ, ಅವ ಟಿವಿಯನ್ನೇ ಹೊತ್ಕೊಂಡು ಹೋದಾಗ ಗೊತ್ತಾಯ್ತು ಕಳ್ಳ ಅಂತೇಳಿ. ಎಂತ ಅವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಇಂಥ ಪ್ರಪಂಚ, ಯಾಂತ್ರಿಕವಾದಂತಹ ಪ್ರಪಂಚದಲ್ಲಿ ಬದುಕ್ತಾ ಇದ್ದೇವೆ. ದಯವಿಟ್ಟು ಮಕ್ಕಳಿಗೆ ಸ್ವಲ್ಪ ಆಧ್ಯಾತ್ಮವನ್ನು ಸೇರಿ ಕೊಡುವಂತಹ ಕೆಲಸವನ್ನು ಮಾಡಿ. ಆಧ್ಯಾತ್ಮ ಅಂದ್ರೆ ಏನು? ಒಂದು ಧನಾತ್ಮಕ ಚಿಂತನೆ, ಪಾಸಿಟಿವ್ ಥಿಂಕಿಂಗ್. ಆಧ್ಯಾತ್ಮ ಅಂತ ಹೇಳಿದ್ರೆ ಕೇವಲ ದೇವಸ್ಥಾನದಲ್ಲಿ ಇರುವುದು ಅಂತ ಹೇಳಿ ತಪ್ಪು ತಿಳ್ಕೊಳ್ಬೇಡಿ. ರವಿಕಿರಣ್ ಹೇಳಿದ್ರು, ಪ್ರಸಾದದಲ್ಲಿ ವಿಷಯವನ್ನು ಹಾಕಿದೆ ಅಂತೇಳಿ. ಆಧ್ಯಾತ್ಮದಲ್ಲಿಯೂ ನಾವು ಆಲೋಚನೆ ಮಾಡಿ ತೆಕ್ಕೊಳ್ಬೇಕು. ರಜನೀಶ್ ಹೇಳ್ತಾರೆ, ನೀನು ತಪ್ಪಾದ ದಾರಿಯಲ್ಲಿ ಹೋದರೆ ನೀನು ಬಾವಿಗೆ ಬಿದ್ದು ಸೊಂಟ ಮುರ್ಕೊಳ್ತೀಯ ಅಂತ ಹೇಳಿದ್ರೆ ಸರಿಯಾದ ದಾರಿಯಲ್ಲಿ ಹೋಗ್ಬೇಕಂತ ಹೇಳ್ತಾರೆ. ನಾವು ಪ್ರಶ್ನಿಸುವಂತ ಕೆಲಸವನ್ನು ಆಧ್ಯಾತ್ಮದಲ್ಲಿ ಮಾಡಬೇಕು. ಯಾಕಂತ ಹೇಳಿದ್ರೆ ಇವತ್ತು ಆಧ್ಯಾತ್ಮದಲ್ಲಿಯೂ ಭ್ರಷ್ಟಾಚಾರಗಳ ಸೃಷ್ಟಿ ಆಗ್ತಾ ಇದೆ. ಕೇವಲ ಸಾಮಾಜಿಕ ಮತ್ತು ರಾಜಕೀಯ ರಂಗದಲ್ಲೆಲ್ಲ ಭ್ರಷ್ಟ ಭ್ರಷ್ಟಾಚಾರ ಇವತ್ತು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿಯೂ ಇದೆ. ಮುಖವಾಡಗಳು, ಜಾತಿ ಭೇದಗಳು, ಮೂಢನಂಬಿಕೆಗಳು, ಇದು ಆಧ್ಯಾತ್ಮ ರೀತಿಯಲ್ಲಿ ಆಗುವಂತಹ ಭ್ರಷ್ಟಾಚಾರ. ಆಧ್ಯಾತ್ಮಕ್ಕೆ ಯಾವ ಜಾತಿಯೂ ಬೇಡ. ಆಧ್ಯಾತ್ಮ ಅಂತ ಹೇಳಿದ್ರೆ ಕಾವಿ ಉಡುವುದು ಅಥವಾ ತಲೆಗೆ ನಾಮ ಹಾಕೊಳ್ಳುವುದು ಅದು ಆಧ್ಯಾತ್ಮ ಅಂತೇಳಿ ತಿಳ್ಕೊಳ್ಬೇಡಿ. ಆಧ್ಯಾತ್ಮದ ಒಂದು ನಮ್ಮ ದೇವಸ್ಥಾನಗಳು, ಮಠ ಮಂದಿರಗಳು, ಪ್ರಾರ್ಥನಾ ಮಂದಿರಗಳು ಇವತ್ತು ದಾರಿ ತಪ್ತಾ ಇದೆ. ನೈಜವಾದಂತಹ ಆಧ್ಯಾತ್ಮವನ್ನು ಜನರಿಗೆ ಕೊಡುವುದಿಲ್ಲ. ಆಧ್ಯಾತ್ಮ ಅಂತ ಹೇಳಿದ್ರೆ ನಾವು ಶಾಲೆ ಪ್ರಾರ್ಥನಾ ಮಂದಿರಗಳಿಗೆ ಓದಿದಾಗ ಓದಿ ಹೋದಾಗ ನಾವು ಆಧ್ಯಾತ್ಮಿಕ ವ್ಯಕ್ತಿ ಆಗ್ತೇವೆ ಅಂತೇಳಿ ಹೇಳಲಿಕ್ಕೆ ಬರುವುದಿಲ್ಲ. ಮೊತ್ತ ಮೊದಲಾಗಿ ನಮ್ಮ ಧಾರ್ಮಿಕ ಗ್ರಂಥಗಳ ಅಧ್ಯಯನ ಆಗಬೇಕು. ಧಾರ್ಮಿಕ ಗದ್ಯ ಗ್ರಂಥಗಳ ಅಧ್ಯಯನ ಮಾಡಿ ನಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡ್ಬೇಕು. ನಾವು ನಾವು ಬೊಬ್ಬೆ ಹಾಕಿ ನಾನು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತೇಳಿ ಬೊಬ್ಬೆ ಹಾಕಿದ್ರೆ ಆಗೋದಿಲ್ಲ. ಪಕ್ಕದಲ್ಲಿ ನಾವು ಬೊಬ್ಬೆ ಹಾಕ್ತೇವೆ ಹಿಂದೂ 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 ಅಂತೇಳಿ. ಪಕ್ಕದಲ್ಲಿ ಯಾರಾದ್ರೂ ಕೇಳಿದ್ರೆ ಭಗವದ್ಗೀತೆಯಲ್ಲಿ ಎಷ್ಟು ಅಧ್ಯಾಯ ಉಂಟು ಅಂತೇಳಿ ಕೇಳಲಿಕ್ಕೆ ಹೇಳಿದ್ರೆ ನಂಗೆ ಹೇಳಿ ಗೊತ್ತಿರ್ಬೇಕು ನಮ್ಗೆ. ರಾಮಾಯಣದಲ್ಲಿ ಎಷ್ಟು ಕಾಂಡಗಳಿದೆ, ಮಹಾಭಾರತದಲ್ಲಿ ಎಷ್ಟು ಪರ್ವಗಳಿದೆ, ಭಾಗವತದಲ್ಲಿ ಎಷ್ಟು ಸ್ಕಂದಗಳಿದೆ, ರಘುವಂಶದಲ್ಲಿ ಎಷ್ಟು ಸರ್ಗಗಳಿದೆ, ವಿಷ್ಣು ಪುರಾಣದಲ್ಲಿ ಎಷ್ಟು ಅಂಶಕಗಳಿದೆ ಅನ್ನುವಂಥ ಕನಿಷ್ಠ ಇಷ್ಟು ಜ್ಞಾನ ನಮ್ಗಿರ್ಬೇಕು.
ಒಂದು ಕಡೆಯಲ್ಲಿ ಸ್ವಾಮೀಜಿ ಒಬ್ಬರು ಪ್ರವಚನ ಮಾಡ್ತಾ ಇದ್ರಂತೆ. ಏಳು ದಿನ ಪ್ರವಚನ ಮಹಾಭಾರತದ್ದು. ಕಡೆಗೆ ಮಂಗಳಾಗುವಾಗ ಕೇಳಿದ್ರಂತೆ, ನಿಮಗೇನಾದ್ರೂ ಡೌಟ್ ಇದ್ರೆ ಕೇಳಬಹುದು, ಪ್ರಶ್ನೆ ಮಾಡಬಹುದು ಅಂತೇಳಿ. ಆವಾಗ ಒಬ್ಬ ಎದ್ದು ನಿಂತು ಕೇಳಿದ್ನಂತೆ, ನೀವು ಏಳು ದಿನದಿಂದ ಹಲವಾರು ಜನರ ಹೆಸರನ್ನು ಹೇಳ್ತಾ ಇದ್ದೀರಿ, ಇದರಲ್ಲಿ ಒಬ್ಬನೇ ಹೆಸರು ಕೀಚಕ ಅಂತೇಳಿ ಆಗಾಗ ಹೇಳ್ತಾ ಇದ್ರಿ, ನನ್ಗೆ ಡೌಟ್ ಏನಂದ್ರೆ ಕೀಚಕನ ಅಪ್ಪ ಯಾರು ಅಂತ ಕೇಳಿದ್ರಂತೆ. ದೊಡ್ಡ ಸಂದಿಗ್ಧ ಪರಿಸ್ಥಿತಿ, ಇವರಿಗೆ ಇದು ಗೊತ್ತಿಲ್ಲ, ಇವರಿಗೆ ಕೀಚಕ ಕೀಚಕನ ಅಗತ್ಯ ಇಲ್ಲ, ಕೃಷ್ಣನ ಅಗತ್ಯ ಇವನಿಗೆ. ಆವಾಗ ಇವ್ರು ಹೇಳಿದ, ಸ್ವಲ್ಪ ಸುಮ್ಮನೆ ಕೂತ್ಕೋ, ಕೀಚಕನ ಅಪ್ಪ ಒಬ್ಬ ಇದ್ದಾನೆ ಅಂತ ಹೇಳಿದ್ರಂತೆ. ಇದ್ದಾನಂತ ಎಲ್ಲಿಗಾಗುದಿಲ್ಲ, ಅವನ ಅಪ್ಪ ಯಾರು ಅಂತ ಹೇಳಿದ್ರಂತೆ. ಇವಾಗ ಗಲಾಟೆ ಮಾಡಿದ ಹೊತ್ತಿಗೆ ಇವ್ರು ಹೇಳಿದ, ಕೀಚಕನಪ್ಪ ಪಾಚಕ, ಕೂತ್ಕೊಂಡು ನೀನು ಸುಮ್ಮನೆ ಅಂತ ಹೇಳಿದ್ರಂತೆ. ಅಲ್ಲ ಅಂತ ಹೇಳಿಕ್ಕೆ ಇವರಿಗೂ ಗೊತ್ತಿಲ್ಲ. ಕೀಚಕನ ಅಪ್ಪನ ಹೆಸರು ಕೇಕಯ ಅಂತಿಲ್ಲ, ಅದು ಬಿಡಿ ಬೇರೆ ವಿಷಯ. ಈಗ ಕೀಚಕ ಪಾಚಕ ಆಗಬಾರ್ದು. ಕನಿಷ್ಠ ನಮ್ಗೆ ನಮ್ಮ ಧರ್ಮ ಗ್ರಂಥಗಳ ಅಧ್ಯಯನ ಮಾಡುವಂತ ದೊಡ್ಡ ಕೆಲಸವನ್ನು ಮಾಡಿ, ಪಾಸಿಟಿವ್ ಥಿಂಕಿಂಗ್, ಅದು ಧನಾತ್ಮಕ ಚಿಂತನೆ. ಒಂದು ಮಕ್ಕಳು ನೋಡಿ, ಇವತ್ತು ಸಣ್ಣ ಸಣ್ಣ ಮಕ್ಕಳು ಆತ್ಮಹತ್ಯೆ ಮಾಡ್ತಾ ಇದೆ. ನಮ್ಮ ಧಾರ್ಮಿಕ ಗ್ರಂಥಗಳು, ನಮ್ಮ ಧರ್ಮಗಳೆಲ್ಲವೂ ಪಾಸಿಟಿವ್ ಧನಾತ್ಮಕ ಚಿಂತನೆಗಳನ್ನು ನಮ್ಮ ಹಚ್ಚಿದೆ. ಆ ಮಕ್ಕಳಿಗೆ ಅದನ್ನು ಕೊಡ್ಬೇಕು. ನನ್ಗೊಂದು ಸಣ್ಣ ಮಾತೇಳಿ ನಾನು ಮುಗಿಸ್ತೇನೆ. ಅಬ್ರಹಾಂ ಲಿಂಕನ್ ಅಬ್ರಹಾಂ ಲಿಂಕನ್ ಅಮೆರಿಕದ ಅಧ್ಯಕ್ಷ ಆದರು. ಅವರ ತಂದೆ ಮೆಟ್ಟಿನ ಕೆಲಸ ಮಾಡುವಂತ ಚಮ್ಮಾರರಾಗಿದ್ದರು. ಪ್ರಥಮ ಸಮ್ಮೇಳನದಲ್ಲಿ ಭಾಗವಹಿಸುವಾಗ ಅವರ ಸಹೋದ್ಯೋಗಿ ಸಹ ಸದಸ್ಯ ಒಬ್ಬ ಅವರ ಹತ್ರ ಹೇಳ್ತಾನೆ, ಅವರನ್ನು ಹೀಯಾಳಿಸ್ಬೇಕಂತೇಳಿ. ಅಬ್ರಹಾಂ ಲಿಂಕನ್ ರೇ, ನಾನು ಇವತ್ತು ಹಾಕಿದಂತ ಚಪ್ಪಲಿ ಅದು ನಿಮ್ಮ ತಂದೆ ಮಾಡಿದಂತ ಚಪ್ಪಲಿ ಅಂತೇಳಿ ಹೇಳಿದ. ಆವಾಗ ಅಬ್ರಹಾಂ ಲಿಂಕನ್ ಹೇಳಿದ್ರು, ನನಗೆ ತುಂಬಾ ಖುಷಿ ಕೊಡ್ತಾ ಇದೆ ನನ್ನ ತಂದೆಯ ಕರ್ಮದ ಬಗ್ಗೆ. ಯಾಕಂತ ಹೇಳಿದ್ರೆ ನನ್ನ ತಂದೆ ಸತ್ತು ಎಷ್ಟೋ ಸಮಯ ಆಗಿದೆ, ಆದರೂ ನನ್ನ ತಂದೆ ಮಾಡಿದ ಚಪ್ಪಲಿ ಈಗಲೂ ಇದೆ ಅಂತ ಹೇಳಿದ್ರೆ ನನ್ನ ತಂದೆಯ ಕರ್ತವ್ಯ ಎಷ್ಟು ದೊಡ್ಡದು ಅಂತೇಳಿ ಹೇಳಿದ. ಅಕಸ್ಮಾತ್ ಎಲ್ಲಿಯಾದ್ರೂ ನಿನ್ನ ಚಪ್ಪಲಿ ಹಾಳಾದ್ರೆ, ನಾಳೆ ತುಂಡಾದ್ರೆ ಅದನ್ನು ನನ್ನ ಹತ್ರ ಕೊಡು, ನಾನು ಹೊಲಿದು ಕೊಡ್ತೇನೆ ಅನ್ನುವಂತ ಮಾತನ್ನು ಹೇಳಿದ್ರು. ನೋಡಿದ್ದು ಪಾಸಿಟಿವ್ ಥಿಂಕಿಂಗ್. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹತ್ರ ಪತ್ರಕರ್ತರೊಬ್ಬರು ಕೇಳ್ತಾರೆ, ನೀವು ಇಷ್ಟು ಗಿಡ್ಡ ಇದ್ದೀರಿ, ನಿಮ್ಗೆಲ್ಲ ಹೊರದೇಶಗಳಿಗೆ ಹೋಗುವಾಗ ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಹೋಗುವಾಗ ನಿಮ್ಗೆ ನಾಚಿಕೆ ಆಗೋದಿಲ್ವಾ ನಿಮ್ಗೆ ಅಂತೇಳಿ ಕೇಳ್ತಾರೆ. ಆವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಒಂದು ಮಾತು ಹೇಳ್ತಾರೆ, ನಾನು ಹೊರ ಪ್ರಪಂಚಕ್ಕೆ ಹೋಗ್ತೇನೆ, ಆದ್ರೆ ದೇವರು ನನ್ಗೆ ಒಳ್ಳೆಯ ಒಂದು ಐಶ್ವರ್ಯವನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ನನ್ನನ್ನು ಗಿಡ್ಡ ಮಾಡಿದ್ರಿಂದ ಪ್ರಪಂಚದ ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ನನ್ನ ಹತ್ರ ಬಗ್ಗಿ ಮಾತಾಡ್ಬೇಕನ್ನುವಂತ ನನ್ಗೆ ಖುಷಿ ಇದೆ ಅನ್ನುವಂತ ಮಾತನ್ನು ಹೇಳ್ತಾರೆ. ಇದು ಧನಾತ್ಮಕ ಚಿಂತನೆ.
ಒಂದು ಮದ್ಯಪಾನ ಮುಕ್ತ ಸಮಾಜ. ನಾನು ತಮಾಷೆಗೆ ಹೇಳುದು, ಇವತ್ತು ನೋಡಿ ನೀವು ಬೆಂಗಳೂರು ಅಥವಾ ಬಾಂಬೆ ಅಂತ ಸಿಟಿಗೆ ನೀವು ಹೋಗಿ ಟಿವಿಯನ್ನು ನೋಡಿ, ಹೆಣ್ಣು ಮಕ್ಕಳು ಕುಡಿತಾ ಇದ್ದಾರೆ. ಟಿವಿಯಲ್ಲಿ ನಾನು ನೋಡಿ, ನಮ್ಮ ಸಂಸ್ಕೃತಿ ಕೇಂದ್ರ ಬಿಂದು ಹೆಣ್ಣು, ನಮ್ಮ ಮಾತೆ. ಪ್ರಪಂಚದಲ್ಲಿ ಎಲ್ಲಾ ವ್ಯಕ್ತಿ ಎಲ್ಲ ಕಡೆ ನೋಡಿ ಹೆಣ್ಣನ್ನು ವುಮೆನ್, ಸ್ತ್ರೀ ಅಂತೇಳಿ ಹೇಳ್ತಾರೆ. ಆದರೆ ಭಾರತದಲ್ಲಿ ಮಾತ್ರ ಮಾತೆ ಅಂತ ಗೌರವಿಸ್ ಗೌರವಿಸುವಂತ, ತಾಯಿ ಅಂತ ಗೌರವಿಸುವಂತ ಮಾತೆ. ನೆಪೋಲಿಯನ್ ಹತ್ರ ಕೇಳ್ತಾರೆ, ನಿನ್ನ ಜೀವನದ ಅತ್ಯಂತ ಉತ್ತಮವಾದಂತಹ ಶ್ರೇಷ್ಠ ವ್ಯಕ್ತಿ ಯಾರು ಅಂತೇಳಿ ಕೇಳಿದಾಗ, ನನ್ನ ಜೀವನದಲ್ಲಿ ಅತ್ಯಂತ ಶ್ರೇಷ್ಠ ವ್ಯಕ್ತಿ ನನ್ನ ತಾಯಿ ಅನ್ನುವಂತ ಮಾತನ್ನು ಹೇಳ್ತಾರೆ. ಅಂತ ಮಾತೆ ಇವತ್ತು ಆಲೋಚನೆ ಮಾಡ್ಕೊಳ್ಳಿ. ತಮಾಷೆಗೆ ಹೇಳುದು, ನಮ್ಮ ಊರಲ್ಲಿ ಅದೊಂದು ಕತೆ. ಒಬ್ಬ ಕುಡುಕ ಇದ್ದ, ಅವ ದಿನನಿತ್ಯ ಈ ಮುಂಚೆ ಒಂದು ತೊಟ್ಟೆ ಅಂತೇಳಿ ಸಿಕ್ತಿತ್ತು ಸಣ್ಣದು, ಅದನ್ನು ಏಳೆಂಟು ತೊಟ್ಟೆ ಕುಡಿಯುದು. ಇವ ಇವರನ್ನು ಹೇಗಾದ್ರೂ ಮಾಡಿ ನಾವು ಕುಡಿತ ಬಿಡಿಸ್ಬೇಕಂತೇಳಿ ಮಧ್ಯವರ್ಜನ ಶಿಬಿರಕ್ಕೆ ಹಾಕಿದೆವು. ನನ್ಗೀಗ ನೆಮ್ಮದಿ ಕೊಡ್ತಾ ಇದೆ, ಎಂಟತ್ತು ವರ್ಷ ಆಯ್ತು ಒಂದು ತೊಟ್ಟು ಸಾರಾಯಿ ಕುಡಿದಿಲ್ಲ ಇವ. ನಮ್ಗೆ ಬೇಸರ ಕೊಟ್ಟದ್ದೇನಂತೇಳಿ ಈಗ ಇವ ಬಿಟ್ಟಿದ್ದಾನೆ, ಇವನ ಹೆಂಡತಿ ಪ್ರಾರಂಭ ಮಾಡಿದಲ್ಲ, ಇದು ದೊಡ್ಡ ಸಮಸ್ಯೆ ಆದಂತ. ನಾನು ನಿಮ್ಮೂರ್ ಕತೆ ಹೇಳಲಿಲ್ಲ, ನಮ್ಮೂರ್ ಕತೆ ಹೇಳಿದ್ ನಾನು, ನನ್ಗೆ ಹೋಗ್ಲಿಕ್ಕಿದೆ. ಏನೇ ಇರ್ಲಿ, ಆಧ್ಯಾತ್ಮ ಅಂತ ಹೇಳಿದ್ರೆ ಮೊತ್ತ ಮೊದಲಾಗಿ ನಾವು ಪರಿಶುದ್ಧರಾಗುವಂಥದ್ದು. ಸ್ವಾಮಿ ಚಿನ್ಮಯಾನಂದರು ಹೇಳಿದ ಹಾಗೆ ಪ್ಯೂರಿಟಿ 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 ಅಂತ ಹೇಳ್ತಾರೆ. ನಾವು ಶುದ್ಧರಾದಾಗ ದೇವರು ಒಳಗಿನಿಂದ ತೋರ್ಲಿಕ್ಕೆ ಪ್ರಾರಂಭ ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗೆ ಶಂಕರ್ ಹೇಳಿದಾಗೆ ಹ್ಯಾಪಿನೆಸ್, ಪ್ರಸನ್ನತೆ ಅಂತ ಹೇಳ್ತಾರೆ. ನಾವು ಪವಿತ್ರ ಪವಿತ್ರತೆ ಮತ್ತು ಪ್ರಸನ್ನತೆಯನ್ನು ರೂಢಿಸಿಕೊಂಡಾಗ ನಮ್ಗೆ ಪರಮಾತ್ಮನ ದರ್ಶನ ಆಗ್ತದೆ ಅಂತೆಲ್ಲ ಮಾತನ್ನು ಹೇಳಿ ಸತೀಶ್ ಮಾಡಿದಂತ ಈ ಕಾರ್ಯಕ್ರಮ ಇನ್ನಷ್ಟು ಒಳ್ಳೇದಾಗಲಿ.